ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ನಾನಿಲ್ಲಿ ಒಂದಷ್ಟು ಲಿಂಬು ಹಣ್ಣುಗಳನ್ನ ತಗೊಂಡಿದ್ದೇನೆ. ಚೆನ್ನಾಗಿ ಬಲಿತಂತಹ ಹಣ್ಣಾದಂತಹ ಲಿಂಬೆ ಹಣ್ಣಾಗಿತ್ತು ಇದು. ಮನೆಯಲ್ಲೇ ಬೆಳೆದಿರುವಂಥದ್ದು, ಮನೆಯ ತೋಟದಲ್ಲೇ ಬೆಳೆದಿರುವಂಥದ್ದು. ಮಳೆಗಾಲ ಆದದ್ರಿಂದ ತುಂಬ ಹಣ್ಣುಗಳಾಗಿತ್ತು. ಹಾಳಾಗತ್ತೆ ಅಂತೇಳಿ ಒಂದಷ್ಟು ಹಾಗೆ ಸಂಗ್ರಹಿಸಿಡೋಣ, ಉಪ್ಪಿನಕಾಯಿಗಾಗತ್ತೆ ಅಂತೇಳಿ ಒಂದಷ್ಟು ಸಣ್ಣದಾಗಿ ಹೆಚ್ಚಿ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪನ್ನು ಚೆನ್ನಾಗಿ ಹುರಿದಿದ್ದೆ, ಸಣ್ಣ ಉರಿಯಲ್ಲಿ ಉಪ್ಪನ್ನು ಚೆನ್ನಾಗಿ ಹುರಿದಿದ್ದೆ. ಅದರಲ್ಲಿರುವಂತಹ ನೀರಿನ ಅಂಶವೇನಾದರೂ ಇದ್ದರೆ ಹೋಗಲಿ ಅಂತ. ಉಪ್ಪು ಚೆನ್ನಾಗಿ ಬಿಸಿಯಾದ ಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೋಸ್ಕರ ಬಿಟ್ಟಿದ್ದೆ. ಲಿಂಬೆ ಹಣ್ಣುಗಳೇನಾದರೂ ಹೆಚ್ಚಿಗೆ ಇದ್ದಾಗ ಈ ತರಹ ಲಿಂಬು ಹಣ್ಣನ್ನು ಸಂಗ್ರಹಿಸಿಟ್ಕೊಂಡ್ರೆ ವರ್ಷ ಪೂರ್ತಿ ಹಾಳಾಗದಂತೆ ಇಟ್ಕೋಬಹುದು. ಬೇಕಾದಾಗ ನಾವು ಉಪ್ಪಿನಕಾಯಿನೆಲ್ಲ ಮಾಡ್ಕೋಬಹುದು. ಬಿಳಿ ಉಪ್ಪಿನಕಾಯಿನ ಮಾಡ್ಬೋದು, ಹಾಗೆ ಕೆಂಪು ಉಪ್ಪಿನಕಾಯಿನ ಮಾಡ್ಬೋದು. ಸೂಜಿ ಮೆಣಸೆಲ್ಲ ಇದ್ದರೆ ತುಂಬ ಸುಲಭವಾಗಿ ಬೇಗ ಮಾಡ್ಬೋದು ಉಪ್ಪಿನಕಾಯಿಯನ್ನು. ಈ ಥರ ನಾವು ಸಂಗ್ರಹಿಸಿಟ್ಕೊಂಡ್ರೆ ಕಹಿ ಆಗಲ್ಲ. ಸ್ವಲ್ಪವೂ ಕೂಡ ನೀರಿನ ಅಂಶ ಇಲ್ಲದೆ ಇರುವಂತಹ ಡಬ್ಬದಲ್ಲಿ ನೀರನ್ನು ಸೇರಿಸದೇ ನಾನಿಲ್ಲಿ ಹಾಕಿಟ್ಟೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ದೀಪ ಒಂದಷ್ಟು ಹೂವಿನ ದಂಡೆಯನ್ನು ತಂದಿದ್ಲು. ಗೆಂಟಿಗೆ ಹೂವು ನಂಟಿದೆ ಗಂಟಿಗೆ ಅಂತಲೇ ಹೇಳ್ಬೋದು. ಹಳ್ಳಿಯಲ್ಲಿರುವಂತಹ ಎಲ್ಲ ಮನೆಯಲ್ಲೂ ಕೂಡ ಈಗ ಗೆಂಟಿಗೆ ಅರಳುವಂತಹ ಸಮಯ, ತುಂಬ ಹೂಗಳಾಗತ್ತೆ. ಹಾಗೆ ಈಗಾಗಿದೆ ಸಂಜೆ ಆರು ಗಂಟೆ. ಸಂತೆಯಿಂದ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ತಂದಿದ್ದರು. ಹಳ್ಳಿಯಲ್ಲಿ ಈಗ ಮಳೆಗಾಲ ಆಗೋದ್ರಿಂದ ಅಷ್ಟೊಂದು ಇರಲ್ಲ, ಕೊಳ್ತೋಗತ್ತೆ ಮಲೆನಾಡಾಗೋದ್ರಿಂದ. ಹಾಗಾಗಿ ಒಂದಷ್ಟು ಕೊತ್ತಂಬರಿ ಸೊಪ್ಪಿನ ಎಲೆಗಳನ್ನೆಲ್ಲ ತೆಗೆದು ಒಂದಷ್ಟು ಪಾಟ್ಗಳಲ್ಲಿ ನೆಡೋಣ ಅಂಥೇಳಿ, ಅಂದರೆ ಬೀಜಗಳನ್ನ ಬಿತ್ತಿದಾಗ ಅದು ಹುಟ್ಟಲ್ಲ ಈ ಒಂದು ಸಮಯದಲ್ಲಿ, ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ನಾವು ಮನೆಯಲ್ಲೇ ಬೆಳ್ಕೊತೀವಿ. ಹಾಗಾಗಿ ಅಲ್ಲಿಯವರೆಗೆ ಇದನ್ನು ನೆಟ್ಟರೆ ಒಂದಷ್ಟು ದಿನ ನಾವು ಇದನ್ನು ಉಪಯೋಗಿಸ್ಬೋದು ಅಂಥೇಳಿ, ಮತ್ತೆ ಚಿಗುರುತ್ತೆ ಇದು ಪಾಟಲ್ಲಿ ನೆಟ್ಟರೆ. ಹಾಗಾಗಿ ತುಂಬ ಚೆನ್ನಾಗಿರುವಂತಹ ಬೇರಿತ್ತು, ಹಾಗಾಗಿ ಇವುಗಳನ್ನೆಲ್ಲ ಸ್ವಚ್ಛ ಮಾಡಿಟ್ಕೊತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ ತಂದ ದಿನವೇ ಸ್ವಚ್ಛ ಮಾಡದೇ ಇದ್ದರೆ ಬಾಡೋಗುತ್ತೆ, ಇಲ್ಲ ಕೊಳೆತೋಗುತ್ತೆ. ಅದಕ್ಕೋಸ್ಕರ ಎಲ್ಲವನ್ನು ಹಾಳಾಗಿರುವಂಥದ್ದನ್ನೆಲ್ಲ ತೆಗೆದು ಸ್ವಚ್ಛವಾಗಿಟ್ಟು ಚೆನ್ನಾಗಿ ತೊಳೆದು ನೀರನ್ನು ಆರಿಸಿ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ಒಂದಷ್ಟು ದಿನಗಳ ಫ್ರಿಜ್ಜಲ್ಲಿಟ್ಟರೆ ಒಂದಷ್ಟು ದಿನಗಳು ಬರುತ್ತೆ ಅಂತ ಹೇಳಿ ಎಲ್ಲವನ್ನು ಸ್ವಚ್ಛ ಮಾಡ್ತಾ ಇದ್ದೇನೆ. ಮಳೆಗಾಲ ಆಗೋದ್ರಿಂದ ತುಂಬ ಗಲೀಜಿರುತ್ತೆ ಯಾವುದೇ ಒಂದು ಸೊಪ್ಪು ತರಕಾರಿಗಳಾದರೂ ಕೂಡ. ಹಾಗಾಗಿ ತಂದ ತಕ್ಷಣ ಅವುಗಳನ್ನ ಸ್ವಚ್ಛ ಮಾಡಿಟ್ಕೊಂಡ್ರೆ ಅಡುಗೆ ಮಾಡಬೇಕಾದ್ರೂ ತುಂಬ ಸುಲಭ ಆಗುತ್ತೆ, ಸಮಯ ಉಳಿಯುತ್ತೆ ಅಂತೇಳಿ ಎಲ್ಲವನ್ನು ಸ್ವಚ್ಛ ಮಾಡ್ತಾ ಇದ್ದೇನೆ.
ಚೆನ್ನಾಗಿ ತೊಳೆದಂತಹ ಸೊಪ್ಪನ್ನೆಲ್ಲ ಒಣಗಿರುವಂತಹ ಬಟ್ಟೆಯ ಮೇಲೆ ಹಾಕ್ತಾ ಇದ್ದೇನೆ. ನೀರನ್ನೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಒಣಗಿರುವಂತಹ ಬಟ್ಟೆ. ನೀರೆಲ್ಲ ಆರಿದ ಮೇಲೆ ಒಂದು ನೀರಿನ ಅಂಶ ಇಲ್ಲದೆ ಇರುವಂತಹ ಡಬ್ಬದಲ್ಲಿ ಹಾಕಿಟ್ರೆ, ಫ್ರಿಜ್ಜಲ್ಲಿಟ್ಟರೆ ಒಂದಷ್ಟು ದಿನಗಳನ್ನು ನಾವು ಉಪಯೋಗಿಸ್ಕೋಬೋದು ಅವುಗಳನ್ನು. ಹಾಗೆ ಸ್ನೇಹಿತರೆ, ನಾನಿಲ್ಲಿ ತುಂಬ ದಿನಗಳ ಹಿಂದಿನ ವಿಡಿಯೋನ ಜೋಡಿಸ್ತಾ ಇದ್ದೇನೆ. ನನ್ನ ಯೂಟ್ಯೂಬ್ ಚಾನಲ್ ಅನ್ನೋದು ಒಂದಷ್ಟು ನೆನಪುಗಳ ಒಂದು ಉಳಿಸುವಿಕೆಯ ಪ್ರಯತ್ನ, ಸಂಬಂಧಗಳನ್ನು, ಶಾಸ್ತ್ರಗಳನ್ನು, ಹಾಗೆ ಆ ಮನೆಯ ಸಂಭ್ರಮದ ಒಂದಷ್ಟು ಕ್ಷಣಗಳನ್ನು ಮುಂದಿನ ಪೀಳಿಗೆಗೆ ರವಾನಿಸುವಂತಹ, ತಲುಪಿಸುವಂತಹ ಒಂದು ಪುಟ್ಟ ಪ್ರಯತ್ನ. ಮಾವನ ಮಗಳ ಮನೆಗೆ ಬಂದಿದ್ದೇವೆ, ಕನ್ಯಾ ಸಂಸ್ಕಾರವಿತ್ತು. ಸದ್ಯದ ವಿಡಿಯೋ ಅಂತೂ ಅಲ್ಲ, ತುಂಬ ದಿನದ ಹಿಂದಿನ ವಿಡಿಯೋ.
ಸುಮಾರು ಮೇ ತಿಂಗಳ ವಿಡಿಯೋ ಇರ್ಬೋದು. ಈ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಲೇಟ್ ಆಗಿತ್ತು, ಹಾಗಾಗಿ ಹೆಚ್ಚಿನ ವಿಡಿಯೋನೇ ಇಲ್ಲ. ಇರುವಂತಹ ವಿಡಿಯೋವನ್ನು ತಡವಾದರೂ ಸಹ ಜೋಡಿಸಿಡೋಣ ಅಂತ ಅನ್ನಿಸ್ತು. ನೆನಪುಗಳ ಜೀವಂತಿಕೆಗೊಂದು ಅವಕಾಶ ಅಲ್ವಾ ಇದು. ಹಾಗಾಗಿ ಶಹರದ ಸಮೀಪದಲ್ಲಿರುವಂತಹ ಹಸಿರು ಸಿರಿಯ ಮಧ್ಯದಲ್ಲಿರುವಂತಹ ಒಂದು ಸುಂದರ ಮನೆಯ ಗೃಹ ಪ್ರವೇಶದ ಜೊತೆಗೆ ಮಗಳ ಕನ್ಯಾ ಸಂಸ್ಕಾರವನ್ನು ಏರ್ಪಡಿಸಿದ್ರು. ಹಳ್ಳಿಯ ಮನೆ ತುಂಬ ಸುಂದರವಾದಂತಹ ಮನೆ, ತುಂಬ ಚೆನ್ನಾಗಿದೆ ಮನೆ. ಹೆಚ್ಚಿನ ವಿಡಿಯೋನೇನು ಮಾಡಿಲ್ಲ, ಸಣ್ಣ ಸಣ್ಣ ತುಣುಕುಗಳಷ್ಟೇ. ಸ್ನೇಹಿತರೆ, ನಿಮಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ತೀರಾ ಅಂತ ಅಂದ್ಕೋತೇನೆ. ತುಂಬ ಜನ ಆತ್ಮೀಯರ ಜೊತೆ ಇವತ್ತಿನ ದಿನವನ್ನು ಕಳೀತಾ ಇದ್ದೇವೆ. ಬರೋದಕ್ಕೆ ತುಂಬ ಲೇಟ್ ಆಯಿತು, ಹಾಗಾಗಿ ಹೆಚ್ಚಿನ ವಿಡಿಯೋನೇನು ಸಿಕ್ಕಿಲ್ಲ, ಕನ್ಯಾ ಸಂಸ್ಕಾರದ ಕ್ಷಣಗಳೆಲ್ಲ ಸಿಕ್ಕಿಲ್ಲ. ಆದರೂ ತುಂಬ ಒಂದಷ್ಟು ಕ್ಷಣಗಳನ್ನ ಸಿಕ್ತು ನನಗೆ. ಎಲ್ಲರ ಜೊತೆ ಮಾತಾಡಿ ಮನೆಯನ್ನೆಲ್ಲ ನೋಡಿ ಊಟಕ್ಕೆ ಬಂದಿದ್ದೇವೆ. ತುಂಬ ರುಚಿಯಾದಂತಹ ಅಡುಗೆ ಇತ್ತು. ಮೇಲಿನ ಮಹಡಿಯಲ್ಲಿರುವಂತಹ ಬಾಲ್ಕನಿಯಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದರು. ರುಚಿಯಾದಂತಹ ಊಟ ಜೊತೆಗೆ ಸುತ್ತಲಿನ ವಾತಾವರಣ ತುಂಬ ಚೆನ್ನಾಗಿತ್ತು. ಸುತ್ತಲಿನ ವಾತಾವರಣ ನೋಡ್ತಾ ಊಟ ಮಾಡುವಂತಹ ಕ್ಷಣ ಇದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹೀಗಿತ್ತು ಆವತ್ತಿನ ದಿನದ, ಅಂದರೆ ತುಂಬ ಹಿಂದಿನ ದಿನದ ಒಂದಷ್ಟು ಕ್ಷಣಗಳು, ಹಾಗೆ ಇವತ್ತಿನ ಒಂದಷ್ಟು ಕ್ಷಣಗಳು ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.